ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಶೃಂಗೇರಿಗೆ ಬಂದಿದ್ವಿ. ಶೃಂಗೇರಿ ಅಂದ ತಕ್ಷಣ ಶೃಂಗೇರಿ ಶಾರದೆ ನೆನಪು ಎಲ್ಲರಿಗೂ ಹಾಗೆ ಆಗುತ್ತೆ. ಸೊ ಇವತ್ತು ನಾವು ಶೃಂಗೇರಿಯಲ್ಲಿರುವಂತಹ ಶಾರದಾಂಬೆ ಹತ್ರ ನಮ್ಮ ಎರಡನೇ ಮಗದ aksharabhyasa ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ನಾವು ಮೊದಲನೇ ಮಗನಿಗೂ ಕೂಡ ಇಲ್ಲೇ ಮಾಡಿಸಿದ್ದು. ಹಾಗಾಗಿ ಸಾಮಾನ್ಯವಾಗಿ ಏನು ಅಂದ್ರೆ ಶಾರದೆಯ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಶಾರದೆ ಹತ್ರ ಬಂದ್ಬಿಟ್ಟು aksharabhyasa ಮಾಡಿಸ್ಬೇಕು ಅನ್ನೋ ಒಂದು ಎಲ್ಲರೂ ಒಂದು ಬಯಕೆ ಆಗಿದೆ. ನಾವು ಕೂಡ ಅದೇ ರೀತಿ ಇವತ್ತು ಅಕ್ಷರಾಭ್ಯಾಸಕ್ಕೆ ಬಂದಿದ್ದೀವಿ. ನನ್ನ ಹಿಂದೆ ನೋಡ್ಬೋದು, ತುಂಬಾ ಜನ ಆಲ್ರೆಡಿ ಕಾಯ್ತಾ ಇದ್ದಾರೆ, ತುಂಬಾ ಜನ ಮಾಡಿಸ್ಕೊಂಡ್ ಬಂದಿದ್ದಾರೆ. ನಾವು ಕ್ಯೂ ಅಲ್ಲಿ ನಿಂತಿದ್ದೀವಿ. ನೋಡ್ಬೇಕು ಇವತ್ತು ಎಷ್ಟೊತ್ತಾಗತ್ತೆ ಅಂತ. ಯಾಕಂದ್ರೆ ಇವತ್ತು ಭಾನುವಾರ ಆದ ದಿವಸ ಬಹಳ ಜನ ಇರ್ತಾರೆ. ಹಾಗಾಗಿ ಜಾಸ್ತಿ ಜನ ಇರೋದ್ರಿಂದ ನಾವು ಕೂಡ ಅಕ್ಷರಾಭ್ಯಾಸಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ತುಂಬಾ ಜನ ತಮ್ಮ ಮಕ್ಕಳನ್ನ 5 ವರ್ಷಕ್ಕಿಂತ ಕೆಳಗಿದ್ದವು, 3ರಿಂದ 5 ವರ್ಷ ಕೆಳಗಿದ್ದ ಮಕ್ಕಳೆಲ್ಲರನ್ನು ಕೂಡ ಅಕ್ಷರಾಭ್ಯಾಸಕ್ಕೆ ಕರ್ಕೊಂಡ್ ಬರ್ತಾರೆ. ಸೊ ನಾವು ಕೂಡ ಇವತ್ತು ಕರ್ಕೊಂಡ್ ಬಂದಿದ್ವಿ ನನ್ನ ಮಗನ್ನ. ಸೊ ಬಹಳ ತರಲೆ ಇದ್ದಾನೆ, ಬಟ್ ನೋಡ್ಬೇಕು ಅವನು ಅಕ್ಷರಾಭ್ಯಾಸವನ್ನು ಹೇಗೆ ಮಾಡ್ತಾನೆ, ಏನ್ ಬರೀತಾನೆ ಅಂತ ಹೇಳಿ. ಇವಾಗೆಲ್ಲ ಮೊದ್ಲಿನ ತರ ಇಲ್ಲ, ಬಹಳ ಸಿಸ್ಟಮೆಟಿಕಲ್ ಆಗಿದೆ. ಬೆಳಗ್ಗೆ ಬೇಗ ಬಂದು ಟಿಕೆಟ್ ತಗೊಂಡು ನಾವು ಅಕ್ಷರಾಭ್ಯಾಸವನ್ನ ಚೀಟಿ ತಗೊಂಡು ಅಲ್ಲಿ ಹೋಗ್ಬೇಕಾಗತ್ತೆ. ಸೊ ನೀವು ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು aksharabhyasa ಮಾಡಿಸ್ಬೋದು. ಬನ್ನಿ ನೋಡೋಣ. ಸೊ ಶಾರದಾಂಬೆ ಸನ್ನಿಧಿಯಲ್ಲಿ ಇದೀವಿ ನಾವು ಇವತ್ತು. ಸೊ ಹಿಂದ್ಗಡೆ ವಿದ್ಯಾಶಂಕರ ಇದೆ, ಜೊತೆಗೆ ಇಲ್ಲಿ aksharabhyasa ಬಹಳ ದೊಡ್ಡ ಕ್ಯೂವೇ ಇದೆ.
ಬೆಂಗಳೂರಿಂದ ಬಂದಿದ್ವಿ. ಅಭ್ಯಾಸ ಮಾಡಿಸಿದ್ವಿ ನನ್ನ ಮಗಳಿಗೆ. 5.5 ವರ್ಷ ನನ್ನ ಮಗಳಿಗೆ ಈಗ aksharabhyasa ಮಾಡಿಸಿದ್ವಿ. ತುಂಬಾ ಸಂತೋಷ ಆಗ್ತಿದೆ ಇಲ್ಲಿ ಬಂದು aksharabhyasa ಮಾಡಿಸೋದಕ್ಕೆ. ದೇವಿ ಆಶೀರ್ವಾದ ಸಿಗೋದ್ರಿಂದ ಮನಸ್ಸಿಗೆ ಒಂಥರ ಸಂತೋಷ ಆಗ್ತಾ ಇದೆ.
ಪ್ರಭಾಕರ್ ಭಟ್ರು, ಶೃಂಗೇರಿ ಅರ್ಚಕರಾಗಿದ್ದೀವಿ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ಶೃಂಗೇರಿಗೆ ಯಾಕೋಸ್ಕರವಾಗಿ ಬಂದು aksharabhyasa ಬರ್ತಿದ್ದಾರೆ ಅಂತಂದ್ರೆ, ಇದು ಒಂದು ಶಕ್ತಿಪೀಠ. ಅದರಲ್ಲೂ ಕೂಡ ಶಾರದಾಂಬನವರು ಜಗದ್ಗುರುಗಳು ಬೇರೆ ಅಲ್ಲ. ಶಾರದಾಂಬನವರು ಮಾತಾಡೋದಿಲ್ಲ, ಜಗದ್ಗುರುಗಳು ಮಾತಾಡ್ತಾರೆ. ಹಾಗಾಗಿ ಜಗದ್ಗುರುಗಳ ಆಶೀರ್ವಾದ ತಗೊಂಡು ಶೃಂಗೇರಿ ಬಂದು aksharabhyasa ಮಾಡಿದಾಗ ಅವರಿಗೆ ಚಿತ್ತಶುದ್ಧಿ ಸಂಪೂರ್ಣವಾಗಿರುತ್ತದೆ. ಮುಂದೆ ಒಳ್ಳೆ ವಿದ್ಯಾವಂತರಾಗಿ, ಒಳ್ಳೆ ನಿಷ್ಠಾವಂತರಾಗಿ ಬಾಳ್ತಾರೆ ಅಂತ ಹೇಳಿ ಈ ಮುಖಾರವಾಗಿ ನಾನು ಹೇಳ್ತಾ ಇದ್ದೀನಿ.
500 ರೂಪಾಯಿ ಚಾರ್ಜ್ ಮಾಡ್ತಾರೆ ಇದಕ್ಕೆ. ಅವರೇ ಸ್ಲೇಟು ಬಳಪ ಎಲ್ಲ ಕೊಡ್ತಾರೆ. ಮೊದಲೆಲ್ಲ ಅಲ್ಲೇನು ಅಲ್ಲಿ ಮಾಡ್ತಾ ಇದ್ರು, ಇವಾಗ ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ವೆಯ್ಟ್ ಮಾಡ್ತಾ ಇದ್ವಿ ಇವಾಗ. ಏನು ಅಂತಂದ್ರೆ ಇವಾಗೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ, ಎಲ್ಲರೂ ಬಂದು aksharabhyasa ಮಾಡಿಸ್ಬೇಕು ಅಂತ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಈಗ ನಾವು ಏನು ಅಂತ ನಾವು ಕೂಡ ಚಿಕ್ಕ ದೊಡ್ಡ ಮಗನೇ ಇಲ್ಲಿ ಮಾಡಿಸಿದ್ದು.
ಹಾಗಾಗಿ ಇವತ್ತು ಕೂಡ ಸಣ್ಣ ಮಗನಿಗೆ ಮಾಡಿಸ್ಬೇಕು ಅಂತ ಹೇಳಿ. ಸೊ ಮೊದಲೆಲ್ಲ ಅಷ್ಟೊಂದು ಈ ತರ ಒಂದು ಟ್ರೆಂಡ್ ಇರಲಿಲ್ಲ. ಏನು ಅಂದ್ರೆ aksharabhyasavana ಶೃಂಗೇರಿಗೆ ಬಂದು ಮಾಡಿಸ್ಬೇಕು ಅಂತ ಇರ್ಲಿಲ್ಲ. ಇವಾಗ ಅಲ್ಲಲ್ಲೇ ಮಾಡಿಸೋರು. ಬಟ್ ಇವಾಗ ಏನಾಗಿದೆ ಅಂದ್ರೆ ಶೃಂಗೇರಿ ಶಾರದೆ ಹತ್ರ ಬಂದ್ಬಿಟ್ರೆ aksharabhyasa ಮಾಡಿಸ್ಬೇಕು ಅಂತ ಎಲ್ಲ ತಂದೆ ತಾಯಿಗಳಿಗೂ ಆಸಕ್ತಿ ಮತ್ತೆ ಆಸೆ ಕೂಡ. ಇವತ್ತು ಕೂಡ ನಾವು ಕೂಡ ಹಾಗಾಗಿ aksharabhyasa ಮಾಡ್ಸಕ್ ಬಂದಿದ್ದೀವಿ. ತುಂಬಾ ಕ್ಯೂ ಇದೆ. ಬೆಳಗ್ಗೆ 9:30ಗೆ ಏನು aksharabhyasa ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು aksharabhyasa ಮಾಡಿಸಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಏನಂದ್ರೆ aksharabhyasavana ಮಾಡಿಸಿದ್ರೆ ಒಂದು ಶ್ರೇಷ್ಠತೆ, ಒಂದು ಮನೋಭಾವನೆ ಹಿಂದೂ ಧರ್ಮದಲ್ಲಿ ಆಲ್ರೆಡಿ ಮೂಡ್ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ aksharabhyasavana ಮಾಡಿ ಅವರ ಭವಿಷ್ಯವನ್ನ ಉಜ್ವಲ ಆಗಿಸ್ಬೇಕು ಅಂತೇಳಿ ಪ್ರತಿಯೊಬ್ಬರ ತಂದೆ ತಾಯಿಯ ಒಂದು ಆಸೆ ಮತ್ತೆ ಆಸಕ್ತಿ ಕೂಡ. ಸೊ ಇವಾಗೆ ಒಂದು ಎರಡು ಮಕ್ಕಳಿರೋದ್ರಿಂದ ಈ ತರ ಒಂದು aksharabhyasavana ಶೃಂಗೇರಿಗೆ ಬಂದು ಮಾಡಿಸ್ತಾರೆ. ಮೊದಲೆಲ್ಲ ಇದೇ ರೀತಿಯ aksharabhyasa ಬಹಳ ಕಮ್ಮಿ ಇತ್ತು. ಅಂದ್ರೆ ಶಾಲೆಯಲ್ಲೇ aksharabhyasa ಅಂತೇಳಿ ಸರಸ್ವತಿ ಪೂಜೆ ಅಂತ ಮಾಡ್ತಾ ಇದ್ರು. ಸೊ ಮಕ್ಕಳ aksharabhyasa ಮಾಡಿಸಿ ಕರ್ಕೊಂಡ್ಬಂದು ಅವರಿಗೆ ಒಂದು ಸಂಸ್ಕೃತಿಯನ್ನು ಬೆಳೆಸಿ ಅವರ ಬಾಲ್ಯದ ನೆನಪುಗಳನ್ನ ಒಂದು ಬಹಳ ಸುಂದರವಾಗಿ ಮಾಡ್ಬೇಕು ಅನ್ನೋದೊಂದು ಪ್ರತಿಯೊಬ್ಬರ ತಂದೆ ತಾಯಿಯರ ಪೋಷಕರ ಒಂದು ಆಸೆ ಕೂಡ ಹೌದು. ನಾವು ಕೂಡ ಅದೇ ಒಂದು ಉದ್ದೇಶದಿಂದ ಈ ಒಂದು ಶೃಂಗೇರಿಯ ಒಂದು ಶಾರದಾ ದೇವಿಯ ಒಂದು ಸನ್ನಿಧಿಗೆ ಬಂದು aksharabhyasana ಮಾಡಿಸ್ಬೇಕು ಅಂತೇಳಿ ನಾವು ಬಂದು ಏನು aksharabhyasa ಮಾಡ್ಸೋಕ್ಕೆ 500 ರೂಪಾಯಿಯನ್ನ ಚಾರ್ಜ್ ಮಾಡ್ತಾರೆ. ತುಂಬಾ ಜನ ಬರೋದ್ರಿಂದ ಏನಂದ್ರೆ ಒಂದು ಕ್ರಮಬದ್ಧವಾಗಿ ಶಿಸ್ತಿನಾಗಿ ಒಂದು ಸಿಸ್ಟಮ್ಯಾಟಿಕಲ್ಲಿ aksharabhyasana ಶೃಂಗೇರಿ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮಗೆ ಕೊಟ್ಟಂತಹ ಈ 500 ರೂಪಾಯಿ ಈ ರಶೀದಿ aksharabhyasada ಚೀಟಿಯನ್ನ ತಗೊಂಡೋಗಿ ಕೊಟ್ರೆ ಅವರು ನಮಗೆ ಸ್ಲೇಟು, ಬಳಪ ಮತ್ತು ಜೊತೆಗೆ ಅಕ್ಕಿ ಮತ್ತೆ ಅರಿಶಿನ ಕೊಂಬನ್ನು ಕೊಡ್ತಾರೆ. ಸೊ ಕೊಂಬನ್ನು ಕೊಟ್ಟು ನಾವು ನಮ್ಮ ನಮ್ಮ ಜಾಗದಲ್ಲಿ ಕೂತ್ಕೊಂಡು ಆ aksharabhyasada ಪದ್ಧತಿಯನ್ನ ಅವರು ತಮ್ಮ ಹೇಳ್ತಾ ಹೋಗ್ತಾರೆ. ಹಾಗೆ ನಾವು ಅದೇ ತರ ಮಾಡ್ತಾ ಹೋಗ್ಬೇಕು. ಮಹಾಕಾಯ
ಸೂರ್ಯಕೋಟಿ ಸರ್ವದಾ ಮಹಾಗಣಪತಯೇ ನಮಃ.
ಇವ ಸರ್ವದಾ ಮಹಾಗಣಪತೇ ನಮಃ.
ನಿರ್ವಿಘ್ನಂ ಕುರು ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ
ಸಮಸ್ತ ದುರಿತ ಕ್ಷಯತ್ವಾಜ ಶ್ರೀ ಪರಮೇಶ್ವರ ನಿತ್ಯಂ
ಪ್ರೀತ್ಯರ್ಥಂ. ನಿಮ್ಮ ಮಗುವಿನ ನಕ್ಷತ್ರ ರಾಶಿ ಹೆಸರು ಹೇಳ್ಕೊಳ್ಳಿ. మీ పిల్లల నక్షత్రం రాశి పేరు చెప్పుకోండి. కుమార్యాహ అని చెప్పుకోండి. అబ్బాయి అయితే కుమారస్య అని చెప్పుకోండి, అమ్మాయి అయితే కుమార్యాహ అని చెప్పుకోండి. ಎಲ್ಲ ಹೇಳಿ చెప్పండి. సద్విద్య సద్బుద్ధి ప్రాప్త్యర్థం ಶ್ರೀ ಶಾರದಾ ಪರಮೇಶ್ವರಿ
ಸದ್ವಿದ್ಯಾ ಸದ್ಬುದ್ಧಿ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ
ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ
ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧಾನ
ಅಕ್ಷರಾಭ್ಯಾಸಂ ಕರಿಷ್ಯೆ.
aksharabhyasam ಕರಿಷ್ಯೆ.
ಗುರುರ್ ಬ್ರಹ್ಮ ಗುರು ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು ಬ್ರಹ್ಮ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸರಸ್ವತಿ ನಮಸ್ತುಭ್ಯಂ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಅಕ್ಕಿ ತಟ್ಟೆ ಕೈಯಲ್ಲಿ ಇಟ್ಕೊಳ್ಳಿ, ಬಿಯ್ಯಪ್ಪ ಪ್ಲೇಟ್ చేతిలో పట్టుకోండి.
ಬರ್ಸು.
ತಟ್ಟೆ ಒಳಗೆ ಅರಿಶಿಣದ ಕೊಂಬಿರುತ್ತೆ. ಮಗು ಕೈಯಲ್ಲಿ ಶ್ರೀ ಗುರುಭ್ಯೋ ನಮಃ ಬರೆಸಿ ತಾಯಿ ತಂದೆ ಶ್ರೀ ಗುರುಭ್ಯೋ ನಮಃ. ಶ್ರೀ ಶಾರದಾಯೇ ನಮಃ ಬರೆಸಿ ಶ್ರೀ ಶಾರದಾಯೇ ನಮಃ.
ಶ್ರೀ ಶಾರದಾಯ ನಮಃ.
ಆ ಆ ಇ ಈ ನಾಲ್ಕು ಅಕ್ಷರಗಳು ಮಗು ಕೈಯಲ್ಲಿ ಹೇಳಿಸ್ತಾ ಬರ್ಸಿ చూపిస్తూ రాయించండి.
ಆ ಹೇಳು. ಇ
ಆ ಆ ಇ ಈ.
ಊ ಅ ಆ ಇ ಈ ಅ ಆ ಇ ಈ.
ಈ ನಮಃ ಬರೆಸಿ. ಆ ಆ ಇ ಈ ನಾಲ್ಕು ಅಕ್ಷರಗಳು ಹೇಳಿಸ್ತಾ ಸ್ಲೇಟನ್ನು ತಟ್ಟೆ ಒಳಗಿಟ್ಕೊಂಡು పిల్లల ಕೈ ಹಾಕಿಟ್ಕೊಂಡು
ಆ ಈ. ತಿಳ್ಕೊಂಡ?
ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀ ಶುಭಾಂ ಮಾತಃ ಸುಪ್ರ ನಮಸ್ತಸ್ಯೈ ನಮೋ ನಮಃ.
ಚತುರಾನ್ನ ವಲ್ಲಭೆ ವಿದ್ಯಾದೇವಿ ಧರಣಿ ಯಶೋದೇವಿ ಶುಭಾಮತಿ ದೇವಿ ಲಕ್ಷ್ಮಿ ಶುಭಾಮ ಸುಪ್ರಸನ್ನಾತೆ ನಮಸ್ತಸ್ಯೈ ನಮೋ ನಮಃ.
ಮಗು aksharabhyasa ಮಾಡಿಸಿದ್ವಿ. ಒಳ್ಳೆ ವಿದ್ಯಾ, ಒಳ್ಳೆ ಭವಿಷ್ಯತ್ತಿರಬೇಕು ಅಂತ ಶಾರದಾ ಪರಮೇಶ್ವರಿಯಲ್ಲಿ, ಜಗದ್ಗುರುಗಳಲ್ಲಿ, ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಾವಿಬ್ರು ಡಾಕ್ಟರ್ ದಂಪತಿಗಳು. ಮಕ್ಕಳ ಅಭ್ಯಾಸಕ್ಕೆ ಮೈಸೂರಿಂದ ನಾವು ಶೃಂಗೇರಿಗೆ ಬಂದು aksharabhyasa ಮಾಡಿಸ್ತಿದೀವಿ. ನಮ್ಮಿಬ್ರಿಗೂ ಟ್ವಿನ್ಸ್, ಒಂದು ಬಾಯ್ ಒಂದು ಗರ್ಲ್. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಾಗಿದೆ. ನೀವು ನಿಮ್ಮ ಮಕ್ಕಳಿಗೆ aksharabhyasakಕ್ಕೆ ಈ ಕ್ಷೇತ್ರ ಸ್ಥಳಕ್ಕೆ ಬಂದು ಪುಣ್ಯ ಇದಕ್ಕೆ ಇದು ಮಾಡ್ಕೋಬೇಕಾಗಿ. ತುಂಬಾ ಶಾರದಾಂಬೆದು ತುಂಬಾ ಪವರ್ಫುಲ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೇದಾಗುತ್ತೆ.
ಎಲ್ಲಮ್ಮ.
ಸರಿಯಾಗಿ aksharabhyasada ಸಮಯದಲ್ಲೇ ಆನೆಗಳು ಇಲ್ಲಿ ಬಂದು ಸೊ ಶಾರದಾ ಮತ್ತೆ ಪ್ರೀತಮ್ ಎಂಬ ಎರಡು ಆನೆಗಳು. ಸೊ ಮಕ್ಕಳಿಗೆ ಆನೆಯನ್ನು ನೋಡಿ ಬಹಳ ಖುಷಿ ಆಯ್ತು. ಮೊದಲ ಬಾರಿಗೆ ಆನೆಯನ್ನು ನೋಡಿದಂತ ನಮ್ಮ ಮಗನಿಗೆ ಎಲ್ಲಿಲ್ಲದ ಸಂತೋಷ. ಮಕ್ಕಳಿಗೆ ಆನೆಯನ್ನು ನೋಡಿದ ಸಂತೋಷ, ತಂದೆ ತಾಯಿಗೆ ನಮ್ಮ ಮಕ್ಕಳ aksharabhyasavana ಮಾಡಿಸಿದ ಸಂತೋಷ. ಆನೆಯ ಸ್ಪರ್ಶ, ಆನೆಯ ಆಶೀರ್ವಾದ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಖುಷಿ ಕೊಡ್ತು. ಸೊ ಎಲ್ಲರೂ ತಂದೆ ತಾಯಿಗಳ ಮುಖದಲ್ಲಿ ನಗು ಮುಖ ಮತ್ತೆ ಸಂತೋಷ ನಮ್ಮ ಎದ್ದು ಕಾಣ್ತಾ ಇತ್ತು. ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಹಲವಾರು ಕನಸುಗಳನ್ನ, ಯೋಜನೆಗಳನ್ನ ಮಾಡ್ಕೊಂಡಿರ್ತಾರೆ. aksharabhyasದಿಂದ ಅವರ ಒಂದು ಜೀವನ ಪ್ರಾರಂಭವಾಗ್ತದೆ ಅಂತ ಹೇಳಿ ಪ್ರತಿಯೊಬ್ಬರ ತಂದೆಯಿಂದ ತಾಯಿಯನ್ನ ಕೇಳಿದಾಗ ನಮಗೆ ವಿಚಾರಗಳು ಗೊತ್ತಾಯ್ತು. ಸೊ ನೀವು ಕೂಡ ನಿಮ್ಮ ತಂದೆಯ ನಿಮಗೆ aksharabhyasa ಮಾಡಿಸಿದ ದಿನಗಳು ಅಥವಾ ನೀವು ನಿಮ್ಮ ಮಕ್ಕಳಿಗೆ aksharabhyasa ಮಾಡುವ ದಿನಗಳನ್ನ ಅಥವಾ ಗಳಿಗೆಗಳನ್ನ ಹಾಗೆ ಚಿರಕಾಲ ಹಾಗೆ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ನೀವು ಕೂಡ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಬಾಲ್ಯದ ದಿನಗಳು ಅಥವಾ ನಿಮ್ಮ aksharabhyasa ದಿನಗಳು ಹೇಗಿದ್ದವು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸುವುದನ್ನ ಮರೆಯಬೇಡಿ. ಮುದ್ದಾದ ಕೈಯಿಂದ ತನಗೆ ತೋಚಿದ ಬರವಣಿಗೆಯನ್ನು ಬರೆಯಲು ಪ್ರಾರಂಭಿಸಿದ ತಂದೆ ತಾಯಿಗೆ ಎಲ್ಲಿಲ್ಲದ ಸಂತೋಷ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಮಕ್ಕಳ ಮೊದಲ ಅಕ್ಷರ ನಿಜವಾಗ್ಲೂ ಯಾವಾಗ್ಲೂ ಕೂಡ ನೆನಪಿರುತ್ತೆ. ಸೊ ನೀವು ಕೂಡ ನಿಮ್ಮ ಮಕ್ಕಳ ಬಗ್ಗೆ ಏನನ್ಸುತ್ತೆ ಅಥವಾ ನಿಮ್ಮ ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.